ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Gardening gelati ಮಧುರ. ಗಾರ್ಡನಿಂಗ್ ಮಾಡುವಾಗ ಮಳೆಗಾಲದಲ್ಲಿ ಸಾಕಷ್ಟು ಚಾಲೆಂಜಸ್ ಇರ್ತದೆ. ಅದರ ನಡುವೆ ಕೂಡ ನಮಗೆ ಬೇಕಾದಂತಹ ಸ್ವಲ್ಪ ತರಕಾರಿ ನಮ್ಮ ಕೈತೋಟದಲ್ಲೇ ಸಿಕ್ಕಿದ್ರೆ ನಮಗೆ ತುಂಬ ಖುಷಿ ಆಗ್ತದಲ್ವಾ? ಇಲ್ಲಿ ಎದುರುಗಡೆ ನಾನು ಮೆಣಸನ್ನೇನು ಕೊಯ್ತಾ ಇದ್ದೇನೆ, ಅಲ್ಲೆಲ್ಲ ಪಕ್ಕದಲ್ಲಿ ನೀವು ನೋಡ್ಬೋದು ಕಪ್ಪು ಬಣ್ಣದ್ದು ಹಸಿರು ಬಣ್ಣದ್ದು ಎಲ್ಲ ಕೂಡ ಗ್ರೋ ಬ್ಯಾಗ್ನಿಂದ ಕಳೆದ ಬಾರಿ ಮಾಡಿದ ತರಕಾರಿ ಗಿಡಗಳನ್ನು ಕಿತ್ತು ತೆಗೆದು ಇಲ್ಲಿ ಹೊಸತ್ತೇನಾದರೂ ಗಿಡ ನೆಡಲಿಕ್ಕೆ ಇಟ್ಕೊಂಡಿದ್ದೇನೆ. ಈ ಹಸಿಮೆಣಸು ಅಥವಾ ನಾವಿದಕ್ಕೆ ಗಾಂಧಾರಿ ಮೆಣಸು ಅಂತ ಹೇಳ್ತೇವೆ, ಅದು ಹಣ್ಣಾಗಿದೆ, ಅದನ್ನು ಕೊಯ್ದಿದ್ದೇನೆ. ಹಾಗೆ ಒಂಚೂರು ನೋಡಿ, ಕಪ್ಪು ಬಣ್ಣದ್ದು ರೌಂಡ್ ಮೆಣಸಿನ ಕಾಯಿ, ಇದು ಹಸಿಮೆಣಸಿನ ಜಾತಿಯೇ, ಸ್ವಲ್ಪ ಚೇಂಜ್ ಅಷ್ಟೇ. ಇದು ಹಣ್ಣಾದಾಗ ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಹಾಗೆ ಇದರ ಎಲೆಗಳೆಲ್ಲ ಕಪ್ಪು ಬಣ್ಣದಲ್ಲೇ ಇರ್ತದೆ, ಅಂದರೆ ಡಾರ್ಕ್ ನೇರಳೆ ಕಲರ್ ಅಷ್ಟೇ, ಕಪ್ಪು ಬಣ್ಣ ಹೇಳಿದ್ರು ಕೂಡ. ಇದು ಹಣ್ಣಾದ ಮೆಣಸನ್ನು ಕೊಯ್ದುಕೊಂಡು ಹಣ್ಣಿಂದಲೇ ಬೀಜಗಳನ್ನು ಸಪ್ರೇಟ್ ಮಾಡಿಕೊಂಡು ನಾನೀಗ ಗಿಡ ಮಾಡ್ಕೊಳ್ಬೇಕು. ಆದ್ದರಿಂದ ಹಣ್ಣುಗಳನ್ನು ಕೂಡ ಕೊಯ್ದುಕೊಳ್ತಾ ಇದ್ದೇನೆ. ಈಗ ಬೀಜಗಳನ್ನು ಒಣಗಿಸಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಹಣ್ಣು ಮೆಣಸಿನಿಂದ ಬೀಜ ತೆಗೆದು ಮತ್ತೆ ನಾನು ಗಿಡ ಮಾಡ್ಕೊಳ್ತೇನೆ. ಇದು ಬಿಳಿ ಬಣ್ಣದ ಗಾಂಧಾರಿ, ನನ್ನ ಬೇರೆ ವಿಡಿಯೋಗಳಲ್ಲಿ ನೋಡಿರ್ಬೋದು. ಸಾಕಷ್ಟು ಗಾಂಧಾರಿ ಮೆಣಸು ಹಣ್ಣಾಗಿದೆ, ಆದ್ದರಿಂದ ಇದನ್ನು ಕೊಯ್ದುಕೊಂಡು ನಾವು ಅಡುಗೆಗೆ ಕೂಡ ಗೊಜ್ಜುಗಳಲ್ಲಿ, ಸಾಂಬಾರಿನಲ್ಲಿ ಎಲ್ಲ ಇದನ್ನು ಬಳಸ್ತಾ ಇರ್ಬೋದು. ಹೆಚ್ಚು ಖಾರ ಅಂತ ಏನಿಲ್ಲ, ಸಾಧಾರಣವಾದ ಖಾರ ಏನು ಹಸಿಮೆಣಸಿಗಿದೆ ಅಷ್ಟೇ ಇದೆ. ಮಾಮೂಲಿ ನಮ್ಮ ಊರಿನ ಗಾಂಧಾರಿ ಮೆಣಸಿನಷ್ಟು ಖಾರ ಇದು ಇರುವುದಿಲ್ಲ ನಾನು ನೋಡಿದ ಮಟ್ಟಿಗೆ. ಮತ್ತು ಮಳೆಗಾಲದಲ್ಲೂ ಕೂಡ ಇದು ಚೆನ್ನಾಗಿ ಬೆಳೀತದೆ, ಆದ್ದರಿಂದ ಬಳಸ್ಬೋದು. ಇದೆಲ್ಲ ನೋಡಿ ಅದೇ ಮೆಣಸಿನ ಗಿಡ, ಕಪ್ಪು ಬಣ್ಣದ್ದು ರೌಂಡ್ ಮೆಣಸು ಏನಿದೆ ಅದು. ಇದು ಬೇಸಿಗೆ ಲಾಸ್ಟ್ ಲಾಸ್ಟಿಗೆ ಗಿಡ ಮಾಡಿರೋದ್ರಿಂದ ಈಗ ಇದು ನಮಗೆ ಕೊಯ್ಲಿಕ್ಕೆ ಸಿಗ್ತಾ ಇದೆ. ಮಳೆಗಾಲದಲ್ಲಿ ನಾನು ಇದಕ್ಕೆ ಗೊಬ್ಬರ ಅಂತ ಹಾಕೋದು ಎನ್ ಪಿ ಕೆ ಮಾತ್ರ. ಹಟ್ಟಿ ಗೊಬ್ಬರ ಹಾಕಿದರೆ ಸಿಕ್ಕಾಪಟ್ಟೆ ಹುಳಗಳು ಬೆಳೀತಾ ಇರ್ತದೆ ಬುಡದಲ್ಲಿ, ಅದು ಅಲ್ಲಿ ಹೋಗಿ ಮೆಣಸನ್ನು ಕೊಯ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಆದ್ದರಿಂದ ಮಳೆಗಾಲದಲ್ಲಿ ನಾನು ಎನ್ ಪಿ ಕೆ ಹಾಕ್ತೇನೆ. ಬುಡದಲ್ಲಿ ಹಾಕಿದಂತಹ ಗೊಬ್ಬರ ಆಲ್ರೆಡಿ ಇದೆ, ಅಂದರೆ ನಾನು ಬೇಸಿಗೆಯಲ್ಲಿ ಹಾಕ್ಕೊಂಡಿರೋದು. ಹಾಗೆ ಈ ಮೆಣಸನ್ನು ಕೂಡ ಅಷ್ಟೇ ಅಡುಗೆಗೆ ಉಪಯೋಗಿಸ್ಬೋದು. ಇದೇನು ಚಂದಕ್ಕಾಗಿ ಬೆಳೆಯುವಂಥ ಮೆಣಸಲ್ಲ, ಇದು ನಾನು ಮಂಗಳೂರಿಂದ ಎಲ್ಲಿಂದಲೋ ತಗೊಂಡದ್ದು. ಇದೆಲ್ಲ ಬೆಂಡೆ ಗಿಡಗಳು. ಮಳೆಗಾಲ ಸ್ಟಾರ್ಟ್ ಆಗುವಾಗ ಇದೊಂದು ಮೂರು ಫೀಟ್ ಬಂದಿತ್ತು ಗಿಡ. ಅಷ್ಟು ದೊಡ್ಡ ಬಂದಿದ್ದರೆ ಈಗ ಜೋರು ಮಳೆಗೆ ಕೂಡ ನಮಗೆ ಕಾಯಿಗಳಾಗ್ತಾ ಇರ್ತದೆ. ಬೆಂಡೆಕಾಯಿಯಲ್ಲಿ ಸೈಜ್ ಸ್ವಲ್ಪ ಸಣ್ಣದಿರ್ತದೆ. ಬೇಸಿಗೆಗಾಲದಲ್ಲಿ ನೀವು ಗೊಬ್ಬರ ಹಾಕಿದರೆ ಎಷ್ಟಾಗ್ತದೆ ಅದರ ಅರ್ಧ ಸೈಜ್ನ ಬೆಂಡೆಕಾಯಿಗಳು ಈಗ ಸಿಗುವುದಷ್ಟೇ. ಹಾಗೆ ಇದಕ್ಕೆ ಹುಳ ಕೂಡ ಕೆಲವೊಮ್ಮೆ ಬರ್ತದೆ. ಮತ್ತು ಇದರ ಗಂಟುಗಳು ನೋಡಿ ದೂರ ದೂರ ಇರ್ತದೆ. ಮಳೆಗಾಲದಲ್ಲಿ ಗಿಡಗಳು ಬೆಳೆದ್ರೆ ಬಿಸಿಲು ಕಡಿಮೆ ಇರ್ತದೆ ನೋಡಿ. ಎಲೆಗಳ ತೊಟ್ಟು ಕೂಡ ಇಷ್ಟು ಉದ್ದುದ್ದಕ್ಕೆ, ಬೇಸಿಗೆಗಾಲದಲ್ಲಿ ಚಿಕ್ಕ ಚಿಕ್ಕ ಎಲೆಯ ತೊಟ್ಟುಗಳು ಇರ್ತದೆ. ಹಾಗೆ ಇನ್ನೊಂದಿಷ್ಟು ಗಿಡಗಳು ಮೇಲ್ಗಡೆ ಕೂಡ ಇದೆ. ಇದು ಕಪ್ಪು ಮೆಣಸಿದ್ದು ರೌಂಡ್ ಶೇಪಿದ್ದು, ಇದರಲ್ಲೂ ಇದೆ, ಕೊಯ್ದುಕೊಳ್ತಾ ಇದ್ದೇನೆ.
ಹಾಗೆ ಅಲಸಂಡೆ ಗಿಡ ಆದದ್ದು, ಇದು ಮೀಟರ್ ಅಲಸಂಡೆ ಹಬ್ಬಿಸಿದ್ದೆ ಒಂದು ಗೆಲ್ಲುಗಳನ್ನೆಲ್ಲ ನೆಟ್ಕೊಂಡು, ಅದೆಲ್ಲ ಈಗ ಹಾಳಾಗಿ ಹೋಗಿದೆ. ಈ ಸೈಡ್ ಬೆಂಡೆ ಇದೆ, ಮತ್ತು ಬದನೆ ಗಿಡಗಳು ಕೂಡ ಇದೆ. ಈ ಬದನೆ ಗಿಡಗಳು ಸ್ವಲ್ಪ ಅಡ್ಡ ಬಿದ್ ಬೀಳುವ ರೀತಿ ಆಗಿತ್ತಷ್ಟೇ, ಆದರೆ ಗಟ್ಟಿ ಇದೆ ಇದರ ಬುಡ. ಇದು ಉದ್ದ ನಾಳಿ ಬದನೆ ಅಥವಾ ಉದ್ದದ ಬಿಳಿ ಬದನೆ, ಇದು ಕೂಡ ಕೊಯ್ದುಕೊಳ್ತೇನೆ ನಾನು. ಈ ರೀತಿಯಾಗಿ ಒಂದಿಷ್ಟು ತರಕಾರಿ ಈಗ ಸದ್ಯಕ್ಕೆ ನನಗೆ ಸಿಗ್ತಾ ಇದೆ. ಕಪ್ಪು ಬಣ್ಣದ ಮೆಣಸಿನ ಗಿಡ ಇನ್ನೊಂದಿದೆ. ಈ ಮೆಣಸಿನ ಗಿಡ ನಾನು ಮಾಡಲಿಕ್ಕೆ ಪ್ರಾರಂಭ ಮಾಡಿದಲ್ಲಿಂದ ಅಂಗಡಿಯಿಂದ ಯಾವುದೇ ರೀತಿ ಹಸಿ ಮೆಣಸು ತರ್ತಾನೇ ಇಲ್ಲ. ಯಾಕಂದರೆ ನಮ್ಗೆ ಎಷ್ಟು ಬೇಕು ಅಷ್ಟು ಮೆಣಸು ಇಲ್ಲೇ ಸಿಗ್ತಾ ಇದೆ ನನ್ನ ಸಣ್ಣ ಕೈ ತೋಟದಲ್ಲಿ. ಹಾಗಂತೇಳಿ ಈ ಮೆಣಸಿನ ಗಿಡದ ಅವಸ್ಥೆ ನೋಡಿ, ಇದು ಬುಡ ಒಂದು ರೀತಿ ಕೊಳೆತ ರೀತಿಯಾಗಿ ಮಳೆಗಾಲಕ್ಕೆ ಮಳೆಗೆ ಅದು ಸತ್ತೋಗ್ತದೆ. ಇದು ಕಪ್ಪು ಬಣ್ಣದ ಮೆಣಸಿನ ಹೂ, ಇದು ಕೂಡ ಡಾರ್ಕ್ ನೇರಳೆ ಬಣ್ಣದಲ್ಲಿ ಇರ್ತದೆ. ಹಾಗೆ ಇದೊಂದು ಬದನೆ ಇದೆ. ಬೇಸಿಗೆಗಾಲಕ್ಕಿಂತ ಸ್ವಲ್ಪ ಸಣ್ಣ ಗಾತ್ರದಲ್ಲಿ ಕಾಯಿಗಳಾದರೂ ಕೂಡ ಅಡುಗೆಗೆ ಉಪಯೋಗಿಸೋದಕ್ಕೆ ಫ್ರೆಶ್ ಆಗಿ ನಮಗೆ ಸಿಗ್ತದೆ, ಏನು ಕೂಡ ಅಡ್ಡಿ ಇಲ್ಲ. ಹಾಗೆ ಮಳೆಗಾಲದಲ್ಲಿ ಇನ್ನೊಂದು ಸುಲಭವಾಗಿ ಮಾಡಬಹುದಾದಂತಹ ತರಕಾರಿ ಹೇಳಿದರೆ ಬೆಂಡೆಕಾಯಿ. ಇಲ್ಲಿ ಗ್ರೋ ಬ್ಯಾಗಲ್ಲಿ ಒಂದು ಮೂರಿಂದ ನಾಲ್ಕು ಬೆಂಡೆಕಾಯಿ ಗಿಡಗಳಿದೆ, ಅದರಲ್ಲಿ ಕೊಯ್ದುಕೊಳ್ಳಿಕ್ಕೆ ಸಿಗ್ತದೆ ನನಗೆ ಯಾವಾಗಲೂ. ಹಾಗೆ ನೆಲದಲ್ಲಿ ಕೂಡ ನಾನು ಆಗ ತೋರಿಸಿದೆ ಅಲ್ವಾ, ಅಷ್ಟು ಗಿಡಗಳಿದೆ. ಅದರಲ್ಲೂ ನನಗೆ ಮಳೆಗಾಲದಲ್ಲಿ ಕೊಯ್ಲಿಕ್ಕೆ ಸಿಗ್ತದೆ. ಎಲ್ಲದಕ್ಕೂ ಕೂಡ ನಾನು ಎನ್ ಪಿ ಕೆ ಅಷ್ಟೇ ಮಳೆಗಾಲದಲ್ಲಿ ಬಳಸ್ತೇನೆ. ನಿಮಗೆ ಕಂಫರ್ಟೇಬಲ್ ಇದೆ ಅಂತಾದರೆ ನೀವು ಹಟ್ಟಿ ಗೊಬ್ಬರ ಕೂಡ ಬಳಸ್ಬೋದು. ಹಾಗೆ ಮೇಲ್ಗಡೆ ಕೂಡ ಸ್ವಲ್ಪ ಬೆಂಡೆಕಾಯಿ ಕೊಯ್ಲಿಕ್ಕಿದೆ, ಅದು ಕೂಡ ಕೊಯ್ದುಕೊಳ್ತಾ ಇದ್ದೇನೆ. ಮಳೆ ಬಿಟ್ಟಂತಹ ಸಂದರ್ಭದಲ್ಲಿ ಸಂಜೆ ನಾನು ಈ ರೀತಿಯಾಗಿ ತರಕಾರಿಗಳನ್ನು ಕೊಯ್ದು ನಂತರ ಅಡುಗೆಗೆ ಬಳಸಲಿಕ್ಕೆ ತಯಾರು ಮಾಡಿಟ್ಕೊಳ್ತೇನೆ. ಬೆಂಡೆ ಗಿಡಗಳಲ್ಲಿ ಕಪ್ಪು ಬಣ್ಣದ ಸಣ್ಣ ಸಣ್ಣ ಹೇನುಗಳು ಕೂಡ ಕಾಣ್ಬೋದು, ಅಥವಾ ಇರುವೆ ಬರೋದು ಕೂಡ ನೀವು ಗಮನಿಸ್ಬೋದು. ಹಾಗೆ ಉಂಟು ಅಂತಾದರೆ ಮಳೆ ಬಿಟ್ಟಂತಹ ಹೊತ್ತಿನಲ್ಲಿ ನಾನು ಯಾವುದಾದ್ರೂ ರಾಸಾಯನಿಕ ಅಲ್ಲದೆ ಇರುವಂತಹ ಕೀಟನಾಶಕವನ್ನು ಸ್ಪ್ರೇ ಮಾಡ್ತೇನೆ. ನಿಂಬಿ ಸೈಡ್ ಹೇಳಿ ನಾನು ಮಾಮೂಲಾಗಿ ಏನು ಯೂಸ್ ಮಾಡ್ತೇನೆ ಅದನ್ನೇ ಬಳಸ್ತೇನೆ. ಮಳೆ ಬಂದರೆ ಅದು ತೊಳೆದು ಹೋದಾಗ ಆಗ್ತದೆ, ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಮತ್ತೆ ನಾವು ಸ್ಪ್ರೇ ಮಾಡ್ತಾ ಇರಬೇಕಾಗ್ತದೆ. ಹಾಗೆ ಮಾಡಿದರೆ ಅಷ್ಟು ಕೀಟಗಳ ಬಾಧೆ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಇವತ್ತಿನ ಸಂಜೆ ನನಗೆ ಎರಡು ದಿನ ಅಡುಗೆಗೆ ಆಗುವಷ್ಟು ತರಕಾರಿ ಸಿಕ್ಕಿದೆ. ಆದರೆ ಬೆಂಡೆ ಗಿಡದಲ್ಲಿ ನೋಡಿ, ಬೆಂಡೆಕಾಯಿಯಲ್ಲಿ ಈ ರೀತಿಯಾಗಿ ಇರುವೆ ಹೋದ ರೀತಿ ಆಗಿ ಸ್ವಲ್ಪ ಹಾಳಾಗಿದೆ. ಇದನ್ನು ಕಟ್ ಮಾಡಿ ತೆಗಿಬೇಕಾಗ್ತದೆ. ಹಾಗೆ ಇಲ್ಲಿ ನೋಡಿ, ಇದು ಕೂಡ ನಾನು ಆಲ್ರೆಡಿ ಕಟ್ ಮಾಡಿ ತೆಗೆದಿರುವಂಥದ್ದು ಬೆಂಡೆಕಾಯಿ. ಇದು ಬದನೆ ನಾನು ಕೊಯ್ದುಕೊಳ್ಳುವಾಗ ನೋಡಿದೆ ನೋಡಿದ್ದೀರಿ. ಹಾಗೆ ಇದು ಬಿಳಿ ಬಣ್ಣದ ಉದ್ದ ಬದನೆ, ಮತ್ತು ನೆಲಬಸಳೆ ಸ್ವಲ್ಪ ಕೊಯ್ದಿದ್ದೇನೆ. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. Thank you.